ಪ್ರಧಾನಮಂತ್ರಿ narendra modi ಅವರ ಸರ್ಕಾರ ಇವತ್ತು ಮತ್ತೆ ಮೂವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನವನ್ನು ಘೋಷಿಸಿದೆ. ಮಾಜಿ ಪ್ರಧಾನಿಗಳಾದ ದಿವಂಗತ ಪಿ ವಿ ನರಸಿಂಹರಾವ್, ದಿವಂಗತ ಚೌಧರಿ ಚರಣ್ ಸಿಂಗ್ ಮತ್ತು ಕೃಷಿ ವಿಜ್ಞಾನಿ ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನ ಘೋಷಿಸಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಆರರವರೆಗೆ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಅವರ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿದ್ದಂತಹ ಮನಮೋಹನ್ ಸಿಂಗ್ ಅವರು ಜಾಗತೀಕರಣ ಮತ್ತು ಖಾಸಗೀಕರಣವನ್ನ ಭಾರತದಲ್ಲಿ ಪರಿಚಯಿಸುವುದರ ಮುಖಾಂತರ ಭಾರತದ ಆರ್ಥಿಕತೆಯ ದಿಕ್ಕು ದೆಸೆಗಳನ್ನ ಬದಲಾಯಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಒಂದು ವರ್ಷದ ಅವಧಿಗೆ ಚೌಧರಿ ಚರಣ್ ಸಿಂಗ್ ಅವರು ಭಾರತದ ಪ್ರಧಾನಮಂತ್ರಿಗಳಾಗಿದ್ರು. ಎಂ ಎಸ್ ಸ್ವಾಮಿನಾಥನ್ ಭಾರತದಲ್ಲಿ ಕೃಷಿ ಕ್ರಾಂತಿಯ ವಿಜ್ಞಾನಿ ಅಂತೇಳಿ ಕರೆಸಿಕೊಂಡಂತಹ ಎಂ ಎಸ್ ಸ್ವಾಮಿನಾಥನ್ ಅವರಿಗೂ ಕೂಡ ಮರಣೋತ್ತರವಾಗಿ ಭಾರತ ರತ್ನವನ್ನ ಇವತ್ತು ಘೋಷಿಸಲಾಗಿದೆ. ಈ ಮುಖಾಂತರ ಈ ವರ್ಷದಲ್ಲಿ ಒಟ್ಟು ಐವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಭಾರತ ರತ್ನ ಘೋಷಣೆಯ ಇತಿಹಾಸವನ್ನ ತೆಗೆದು ನೋಡಿದ್ರೆ ಈ ವರ್ಷವೇ ಅತಿ ಹೆಚ್ಚು ಮಂದಿಗೆ ಭಾರತ ರತ್ನ ಸಿಕ್ಕಿರುವಂತದ್ದು. ಕೆಲ ದಿನಗಳ ಹಿಂದೆಯಷ್ಟೇ ಬಿಹಾರದ ಜನನಾಯಕ ಕರ್ಪೂರಿ ಠಾಕೂರ್ ಮತ್ತು ಬಿಜೆಪಿಯ ಭೀಷ್ಮ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ narendra modi ಅವರ ಸರ್ಕಾರ ಭಾರತ ರತ್ನವನ್ನ ಘೋಷಣೆ ಮಾಡಿತ್ತು. Bharat Ratna it's become purely political award. ರಾಜಕೀಯ ಲಾಭ ಲೆಕ್ಕಾಚಾರದ ಅಡಿಯಲ್ಲೇ narendra modi ಅವರ ಸರ್ಕಾರ ಭಾರತ ರತ್ನವನ್ನು ಘೋಷಿಸಿದೆ. ವಿಶೇಷವಾಗಿ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿರುವಂತದ್ದು. ಚೌಧರಿ ಚರಣ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಕೊಟ್ಟಿರುವಂತದ್ದು ಉತ್ತರ ಪ್ರದೇಶದಲ್ಲಿ ರಾಜಕೀಯ ಲಾಭವನ್ನ ತಂದುಕೊಡಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಚೌಧರಿ ಚರಣ್ ಸಿಂಗ್ ಅವರು ಮೂಲತಃ ಉತ್ತರ ಪ್ರದೇಶದವರು, ಉತ್ತರ ಪ್ರದೇಶದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥವರು. ಜೊತೆಗೆ ಉತ್ತರ ಪ್ರದೇಶದ ಪ್ರಮುಖ ಸಮುದಾಯಗಳಲ್ಲಿ ಒಂದಾಗಿರುವಂತಹ ಜಾಟ್ ಸಮುದಾಯಕ್ಕೆ ಸೇರಿದಂಥವರು, ಜೊತೆಗೆ ರೈತ ನಾಯಕ. ಡಿಸೆಂಬರ್ ಇಪ್ಪತ್ತ ಮೂರನೆಯ ತಾರೀಕು ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನ ಕಿಸಾನ್ ದಿವಸ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಅಂದ್ರೆ ರೈತರ ಕಾಳಜಿಯ ದೃಷ್ಟಿಯಲ್ಲಿ ಚೌಧರಿ ಚರಣ್ ಸಿಂಗ್ ಅವರು ಕೊಟ್ಟಂತಹ ಕೊಡುಗೆಗಳನ್ನು ಗಮನಿಸಿ ಅವರನ್ನ ರಾಷ್ಟ್ರದ ಅತಿ ದೊಡ್ಡ ರೈತ ನಾಯಕ ಅಂತೇಳಿ ಅವರಿಗೆ ಆ ಗೌರವವನ್ನು ಕೊಟ್ಟಿರುವಂಥದ್ದು. ಅವರ ಸಮಾಧಿ ಸ್ಥಳಕ್ಕೆ ಕಿಸಾನ್ ಘಾಟ್ ಅಂತ ಹೆಸರಿದೆ. ಜೊತೆಗೆ ಅವರ ಜನ್ಮದಿನವನ್ನ, ಅವರು ಹುಟ್ಟಿದ ದಿನವನ್ನ ಕಿಸಾನ್ ದಿವಸ ಅಂತ ಹೇಳಿ ದೇಶದಲ್ಲಿ ಆಚರಣೆ ಮಾಡ. ಪೊಲಿಟಿಕಲ್ ಲಾಭ ಏನು ಬಿಜೆಪಿ ಅವರಿಗೆ? narendra modi ಅವರ ನೇತೃತ್ವದ B J P is a purely political move Bharat Ratna ಕೊಟ್ಟಿರುವಂಥದ್ದು. ಇವತ್ತು narendra modi ಅವರು ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಕೊಡ ಮಾಡ್ತಾ ಇದ್ದೇವೆ ಅಂತ ಹೇಳಿ ಘೋಷಣೆಯನ್ನ ಮಾಡಿ ಟ್ವೀಟ್ ಮಾಡಿದ ಬಳಿಕ ಚೌಧರಿ ಚರಣ್ ಸಿಂಗ್ ಅವರ ಮೊಮ್ಮಗ, ಅಜಿತ್ ಸಿಂಗ್ ಅವರ ಮಗ ಜಯಂತ್ ಸಿಂಗ್ ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಟ್ವೀಟ್, ಸಣ್ಣ tweet, it has a big message. ಸಣ್ಣದೊಂದು ದಿಲ್ ಜೀತ್ ಗಯಾ ಅಂತ, ನೀವು ಮನಸ್ಸು ಗೆದ್ರಿ ಅಂತ. ಯಾರಿಗೆ ಹೇಳಿದ್ದು ಅಂತ ಹೇಳಿದ್ರೆ narendra modi ಅವರಿಗೆ. ದಿಲ್ ಜೀತ್ ಗಯಾ, ಮನಸ್ಸನ್ನ ಗೆದ್ರಿ. ಸರ್ ಮೆಸೇಜ್. ಉತ್ತರ ಪ್ರದೇಶದಲ್ಲಿ ಈ ಬಾರಿ ಮಾಹಿತಿಗಳ ಪ್ರಕಾರ ಇದುವರೆಗೆ ಇಂಡಿಯಾ ಮೈತ್ರಿಕೂಟದಲ್ಲಿದ್ದಂತಹ ಆರ್ ಎಲ್ ಡಿ ರಾಷ್ಟ್ರೀಯ ಲೋಕದಳ ಈ ಬಾರಿ ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಳುವಂಥದ್ದು ಪಕ್ಕಾ ಆಗಿದೆ. ಮಾಹಿತಿಗಳ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಆರ್ ಎಲ್ ಡಿಗೆ ಎರಡರಿಂದ ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನ ಬಿಟ್ಟುಕೊಡಬಹುದು. ಜೊತೆಗೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಎರಡು ಮಂತ್ರಿ ಹುದ್ದೆ, ಜೊತೆಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ narendra modi ಅವರ ಸರ್ಕಾರ ಮತ್ತೆ ಏನಾದ್ರೂ ಬಂದ್ರೆ ಆಗ narendra modi ಅವರ ಸರ್ಕಾರದಲ್ಲಿ ಒಂದು ಕೇಂದ್ರ ಸಚಿವ ಸ್ಥಾನವನ್ನು ಕೊಡುವಂತ ಒಂದು ಡೀಲ್ ಆಗಿದೆ ಆರ್ ಎಲ್ ಡಿ ಮತ್ತು ಬಿಜೆಪಿಯ ಜೊತೆಗೆ. ಆರ್ ಎಲ್ ಡಿಯ ನಾಯಕ ಯಾರು? ಜಯಂತ್ ಸಿಂಗ್. ಜಯಂತ್ ಸಿಂಗ್ ಯಾರು? ಚೌಧರಿ ಚರಣ್ ಸಿಂಗ್ ಅವರ ಮೊಮ್ಮಗ. ಉತ್ತರ ಪ್ರದೇಶ, ವಿಶೇಷವಾಗಿ ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಜಾಟ್ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದೆ. ಜೊತೆಗೆ ರೈತ ವಿರೋಧಿ ಮಸೂದೆಗಳನ್ನ ಖಂಡಿಸಿ ಹರಿಯಾಣ, ಪಂಜಾಬ್ನ ರೈತರ ಜೊತೆ ಜೊತೆಗೆ ಉತ್ತರ ಪ್ರದೇಶದಲ್ಲೂ ಕೂಡ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆಯ ಅತ್ಯಂತ ದೊಡ್ಡ ತೀವ್ರತೆ ಇದ್ದಂಥದ್ದು ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ. ಅದು ಕೂಡ ಅದರ ನೇತೃತ್ವವನ್ನು ವಹಿಸಿದಂಥವ್ರು ಕೂಡ ಜಾಟ್ ಸಮುದಾಯದ ಪ್ರಮುಖರೇ. ಹೀಗಾಗಿ ಬಿಜೆಪಿ ಈ ಸಲ ಒಂದು ಚೆಕ್ಮೇಟ್ ಅನ್ನು ಕೊಟ್ಟಿದೆ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷ ನೇತೃತ್ವದ ಇಂಡಿಯಾ ಮೈತ್ರಿಕೂಟಕ್ಕೆ. ಚೌಧರಿ ಚರಣ್ ಸಿಂಗ್ ಅವರಿಗೆ bharat ratna ಕೊಡುವುದರ ಮುಖಾಂತರ ಮೊಮ್ಮಗನನ್ನ ಬಿಜೆಪಿ ಇನ್ನಷ್ಟು ಹತ್ತಿರ ಸೆಳೆದು ನೀವು ಬಿಜೆಪಿ ಬಿಟ್ಟು ಹೋಗಬಾರ್ದು ಎನ್ನುವಂತಹ ಸಂದೇಶವನ್ನ ರವಾನಿಸಿದೆ. ಟ್ವೀಟ್ ಅನ್ನು ಕೂಡ ಮಾಡಿದ್ದಾರೆ ಜಯಂತ್ ಸಿಂಗ್. narendra modi ಅವರ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿ ಅದಕ್ಕೊಂದು ರಿಯಾಕ್ಟ್ ಮಾಡಿದ್ದಾರೆ, ದಿಲ್ ಜೀತ್ ಗಯ ಅಂತ. ಜಾಟ್ ಸಮುದಾಯದ ಮತಗಳು ಚದುರದ ಹಾಗೆ ತಂತ್ರವನ್ನ ಹೆಣೆದಿರುವಂತದ್ದು. ಪಶ್ಚಿಮ ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಏನು ರೈತರ ಆಕ್ರೋಶ ಏನಿತ್ತು ಅದನ್ನು ಕೂಡ ತನ್ನಗೆ ಮಾಡುವಂತಹ ಪ್ರಯತ್ನ. ಸೊ ಈ ಮೂರು ಅಂಶಗಳನ್ನು ಗಮನಿಸಿದ್ರೆ it's a purely political award ಆಗ್ಬಿಟ್ಟಿದೆ Bharat Ratna. Purely political award ಬಿಜೆಪಿಗೆ ಲಾಭ ತಂದು ಕೊಡಬಹುದು. ಇಂಡಿಯಾ ಮೈತ್ರಿಕೂಟದಿಂದ ಆರ್ ಎಲ್ ಡಿ ಹೊರಬರುತ್ತೆ. ಇದ್ರ ಮುಖಾಂತರ ಖಚಿತ ಆಗ್ತಿರುವಂಥದ್ದು ಆರ್ ಎಲ್ ಡಿ ಹೊರಬರುತ್ತೆ. R L D BJP Apna Dal ಮೈತ್ರಿಯನ್ನು ಮಾಡಿಕೊಳ್ಳುತ್ತೆ ಉತ್ತರ ಪ್ರದೇಶದಲ್ಲಿ, which is big blow to Samajwadi ಪಕ್ಷ ಮತ್ತು ಕಾಂಗ್ರೆಸ್. ಕಾರಣ ಏನು ಅಂತ ಹೇಳಿದ್ರೆ ಚೌಧರಿ ಜಯಂತ್ ಚೌಧರಿ ಅವರು ಜಾಟ್ ಸಮುದಾಯದ ಯುವ ನಾಯಕ, ಫೇಸ್. ಸೊ ಅವರು ಬಿಜೆಪಿ ಜೊತೆಗೆ ಹೋದ್ರೆ ಸಮಾಜವಾದಿ ಪಕ್ಷ ಮತ್ತು ಇನ್ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟಕ್ಕೆ ಜಾಟ್ ಸಮುದಾಯದ ಮತಗಳು ಕೈ ತಪ್ಪಬಹುದು. ಸೊ bharat ratna ಕೊಡ್ತಾ ಇರುವಂಥದ್ದು ಪ್ಯೂರ್ಲಿ ಪೊಲಿಟಿಕಲ್ ಲೆಕ್ಕಾಚಾರ ಇಟ್ಕೊಂಡೇ ಭಾರತ ರತ್ನವನ್ನು ಕೊಡ್ತಾ ಇದ್ದಾರೆ.